ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಹಾಜರಾಗೋದಿಲ್ಲ ಅಂತ ಘೋಷಣೆ ಮಾಡುವ ಮೂಲಕ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ತಾಯಿ ನೀಡಿರುವ ಸಂದೇಶ ಏನು? ಅಂಬೇಡ್ಕರ್ ವಾದಿಯಾಗಿರುವ ಅವರ ಈ ಘೋಷಣೆ ಮೋದಿ ಮತ್ತು ಆರ್ಎಸ್ಎಸ್ಗೆ ಅವರು ಕೊಟ್ಟ ತೀಕ್ಷ್ಣ ಹೊಡೆತ ಆಗಿದೆಯಾ? ಭಾಗವಹಿಸಿದ್ದರೂ ಅಂಬೇಡ್ಕರ್ ಅವರ ವಿಚಾರಗಳನ್ನೇ ಮಂಡಿಸ್ತಿದ್ದೆ ಅಂತ ಹೇಳಿರುವ ಅವರ ನಿಲುವು ಹಿಂದುತ್ವದ ಹೆಸರಲ್ಲಿ ಆಟವಾಡ್ತಿರುವ ಆರ್ಎಸ್ಎಸ್ಗೆ ಒಂದು ಪಾಠ ಆಗಿದೆಯಾ? ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಅಕ್ಟೋಬರ್ ಐದರಂದು ನಡೆಯಲಿರುವ ಆರ್ಎಸ್ಎಸ್ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ತಾಯಿ ಕಮಲಾತಾಯಿ ಅವರನ್ನ ಆಹ್ವಾನಿಸಲಾಗಿತ್ತು. ಅದಾದ ಬಳಿಕ ತೀವ್ರ ವಿವಾದ ಸೃಷ್ಟಿಯಾಗಿತ್ತು ಮತ್ತು ಅವರ ಪತಿ ದಾದಾ ಸಾಹೇಬ್ ಗವಾಯಿ ಅವರ ವಿರುದ್ಧ ಅಲ್ಲಸಲ್ಲದ ಆರೋಪಗಳು ಕೇಳಿಬಂದಿದ್ವು. ಈ ಎಲ್ಲಾ ಬೆಳವಣಿಗೆಗಳ ಬಳಿಕ ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಅಂತ ಕಮಲಾತಾಯಿ ಸ್ಪಷ್ಟಪಡಿಸಿದ್ದಾರೆ. ಬಹಿರಂಗ ಪತ್ರದ ಮೂಲಕ ಅವರು ಈ ಬಗ್ಗೆ ತಿಳಿಸಿದ್ದಾರೆ. ಕಮಲಾತಾಯಿ ಗವಾಯಿ ಪ್ರಮುಖ ರಾಜಕೀಯ ಕಾರ್ಯಕರ್ತೆ ಮತ್ತು ಅಂಬೇಡ್ಕರ್ ವಾದಿ. ಅವರು ಅಂಬೇಡ್ಕರ್ ಆದರ್ಶಗಳನ್ನ ಪ್ರಚಾರ ಮಾಡೋಕೆ ಸತತವಾಗಿ ಕೆಲಸ ಮಾಡಿದ್ದಾರೆ. ಈಗ ಅವರು ಬಹಿರಂಗ ಪತ್ರ ಬರೆದು ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರುವ ತಮ್ಮ ನಿರ್ಧಾರವನ್ನ ಪ್ರಕಟಿಸಿದ್ದಾರೆ. ಅವರು ತಮ್ಮ ಪತಿ ದಾದಾ ಸಾಹೇಬ್ ಗವಾಯಿ ಅಂತಾನೆ ಜನಪ್ರಿಯರಾಗಿರುವ ಬಿಹಾರದ ಮಾಜಿ ರಾಜ್ಯಪಾಲ ಆರ್ ಎಸ್ ಗವಾಯಿ ಅವರ ವಿರುದ್ಧ ಕೇಳಿಬಂದ ಆರೋಪಗಳ ಬಳಿಕ ಈ ನಿರ್ಧಾರಕ್ಕೆ ಬಂದಿರೋದನ್ನ ಸ್ಪಷ್ಟಪಡಿಸಿದ್ದಾರೆ. ದಾದಾ ಸಾಹೇಬ್ ಅವರ ಇಡೀ ಜೀವನವೇ ಅಂಬೇಡ್ಕರ್ ಚಿಂತನೆಗೆ ಮೀಸಲಾಗಿತ್ತು. ಅವರು ಆಗಾಗ ಆರ್ಎಸ್ಎಸ್ ಸೇರಿದಂತೆ ಇತರ ವೇದಿಕೆಗಳಿಗೂ ಹೋಗ್ತಿದ್ರು ಮತ್ತಲ್ಲೂ ಕೂಡ ಅಂಬೇಡ್ಕರ್ ಸಿದ್ಧಾಂತಗಳನ್ನೇ ಪ್ರತಿಪಾದಿಸ್ತಾ ಇದ್ರು. ಇದರಿಂದ ಭಿನ್ನವಾದ ವೇದಿಕೆಗಳಿಗೂ ಅವರು ಹೋಗ್ತಾ ಇದ್ರು. ಪತ್ರದಲ್ಲಿ ಹೀಗೆ ಬರೆಯಲಾಗಿದೆ. ಅವರು ಹಾಗೆ ಹೋಗ್ತಿದ್ದಿದ್ದು ಹಿಂದುತ್ವವನ್ನ ಅನುಮೋದಿಸೋದಕ್ಕೆ ಆಗಿರ್ಲಿಲ್ಲ, ಆದರೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ತತ್ವಗಳನ್ನ ಹೇಳುವ ಉದ್ದೇಶ ಅವರದ್ದಾಗಿತ್ತು ಅಂತ ಹೇಳಿದ್ದಾರೆ. ಭಿನ್ನಾಭಿಪ್ರಾಯ ಹೊಂದಿರೋರು ಕೂಡ ಅಂಬೇಡ್ಕರ್ ವಿಚಾರಗಳನ್ನ ಕೇಳಬೇಕು ಅಂತ ಅವರು ದೃಢವಾಗಿ ನಂಬಿದ್ರು ಮತ್ತು ಅದಕ್ಕಾಗಿಯೇ ಅವರು ಆರ್ಎಸ್ಎಸ್ ಕಾರ್ಯಕ್ರಮಗಳಿಗೂ ಹೋಗ್ತಿದ್ರು ಅಂತ ಹೇಳಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅವರ ಈ ಪತ್ರ ವೈರಲ್ ಆಗಿದೆ. ಆದರೆ ಈಗ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯೊಂದು ಆ ಪತ್ರವನ್ನ ಕಮಲಾತಾಯಿ ಬರೆದಿಲ್ಲ, ಅದನ್ನ ಅವರು ಆಪ್ತರು ಬರೆದಿದ್ದಾರೆ ಅಂತ ಹೇಳಿದೆ. ಶತಮಾನೋತ್ಸವ ಆಚರಿಸುತ್ತಿರುವ ಹೊತ್ತಿನಲ್ಲಿ ಸಿಜೆಐ ಅವರ ತಾಯಿಯನ್ನ ಆಹ್ವಾನಿಸುವ ಮೂಲಕ ದೊಡ್ಡ ಸಂದೇಶವನ್ನು ರವಾನೆ ಮಾಡೋದಕ್ಕೆ ಆರ್ಎಸ್ಎಸ್ ಪ್ರಯತ್ನಿಸಿತ್ತು. ಆದರೆ ಅವರು ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಹಾಜರಾಗ್ತಾರೆ ಅಂತ ತಿಳಿತಾ ಇದ್ದಂತೆ ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಸಿಜೆಐ ಹುದ್ದೆಯಲ್ಲಿರೋರ ತಾಯಿ ಅಂತಹ ಕಾರ್ಯಕ್ರಮಕ್ಕೆ ಹೋಗಬೇಕಾ ಅನ್ನೋ ಪ್ರಶ್ನೆಯನ್ನ ಎತ್ತಲಾಗಿತ್ತು. ಆದರೆ ಆ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರೂ ತಾವು ಅಂಬೇಡ್ಕರ್ವಾದಿ ಚಿಂತನೆಯನ್ನ ಮಾತ್ರ ಮಂಡಿಸ್ತಿದ್ದೆ ಅನ್ನೋದನ್ನ ಕಮಲಾತಾಯಿ ಸ್ಪಷ್ಟಪಡಿಸಿದ್ದಾರೆ. ಕೊನೆ ಉಸಿರಿರೋವರೆಗೂ ನಾನು ಅಂಬೇಡ್ಕರ್ವಾದಿ ಸಿದ್ಧಾಂತವನ್ನ ಎತ್ತಿ ಹಿಡಿತೀನಿ ಅಂತ ಹೇಳಿದ್ದಾರೆ. ತಮ್ಮ ಪತಿಯ ವಿರುದ್ಧ ಮಾತುಗಳು ಕೇಳಿ ಬಂದಿದ್ದಕ್ಕೆ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ತಮ್ಮ ಪತಿ ತಮ್ಮಿಡೀ ಬದುಕನ್ನ ಅಂಬೇಡ್ಕರ್ ವಿಚಾರಗಳ ಪ್ರಚಾರ ಮಾಡೋಕೆ ಮುಡಿಪಾಗಿಟ್ಟಿದ್ರು. ಈಗ ಈ ಒಂದು ಘಟನೆಯಿಂದಾಗಿ ಆ ಕೆಲಸವನ್ನ ಮಂಕಾಗಿಸುವ ಪ್ರಯತ್ನದ ಬಗ್ಗೆ ನೋವಾಗಿದೆ ಎಂದಿದ್ದಾರೆ. ಅವರನ್ನ ಟೀಕಿಸಿದ ರೀತಿ ಮತ್ತು ಪ್ರಶ್ನಿಸಿದ ರೀತಿಯಿಂದ ನಾನು ತೀವ್ರವಾಗಿ ದುಃಖಿತಳಾಗಿದ್ದೇನೆ ಅಂತ ಹೇಳಿದ್ದಾರೆ. ಈಗ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರೋಕೆ ನಿರ್ಧರಿಸಿರೋದು ಆರ್ಎಸ್ಎಸ್ಗೆ ಹೊಡೆತವಾದಂತೆ ಕಾಣ್ತಿದೆ. ಒಂದ್ ಕಡೆ ಪ್ರಧಾನಿ ಮೋದಿಯೇ ಕೆಂಪುಕೋಟೆಯ ಭಾಷಣದಲ್ಲೂ ಆರ್ಎಸ್ಎಸ್ ಅನ್ನ ಹೊಗಳೋಕೆ ನಿಂತಿರುವಾಗ, ಮತ್ತೆ ಮತ್ತೆ ಆರ್ಎಸ್ಎಸ್ ಅನ್ನ ಅವರು ಕೊಂಡಾಡ್ತಿರುವಾಗ ಈ ಬೆಳವಣಿಗೆ ಒಂದು ಏಟಿನಂತೆ ಕಾಣ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.